ಮೂರು ಸ್ಟೇಟು ಒಂದರೆ ಜನ ಸೇರ್ತಕ್ಕಂಥ ಒಂದು ಜಾತ್ರೆ ರಾಮಯೇಶ್ವರ ಜಾತ್ರೆ ಇತಿಹಾಸದಲ್ಲಿ ಸೀತಾದೇವಿ ಅವಕಾಶನ ತಂದು ಇಲ್ಲಿ ಈ ಬೆಟ್ಟ ಮೇಲೆ ಸಾಕಿ ಹೋಗಿರ್ತಕ್ಕಂಥ ಇತಿಹಾಸ ಇರೋದರಿಂದ ಈ ಜಾತ್ರೆಯನ್ನು ತುಂಬ ಅದ್ದೂರಿಯಾಗಿ ತುಂಬ ಅದ್ದೂರಿಯಾಗಿ ಜಾತ್ರೆ ಮಾಡ್ತೀವಿ ಸುಮಾರು ಇಪ್ಪತ್ತೈದು ದಿವಸಗಳಿಂದ ಅಪೂರ್ಣವಾಗಿ ಸಭೆ ಮಾಡಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಎಲ್ಲ ರೀತಿ ವ್ಯವಸ್ಥೆ ಮಾಡಿ ಹೆಣ್ಮಕ್ಳಿಗೆ ಸುಸೂತ್ರವಾಗಿ ವ್ಯವಸ್ಥೆ ಮಾಡಿ ಪೊಲೀಸ್ ಪೊಲೀಸ್ ಇಲಾಖೆ ಮನೋಬಸ್ ಮುಖಾಂತರವಾಗಿ ಈ ಜಾತ್ರೆ ತುಂಬ ಅದ್ದೂರಿಯ ನಡೆಸ್ಕೊಡ್ತೀವಿ ಯಾವುದೋ ಬ್ಯಾನರ್ ಕಟ್ಟಿದೆ ಯಾವುದೋ ಕಟಾಟಗಳಾಗುತ್ತೆ ಯಾವುದೋ ಒಂದು ಮಾಡಿದೆ ಯಾವುದೋ ಒಂದು ಕಾರ್ಯೆದೆ ಇನ್ಕ್ಲೂಡಿಂಗ್ ನಾವು ಸಹ ನಡ್ಕೊಂಡು ಬಂದು ಜಾತ್ರೆಯನ್ನು ಸಕ್ಸಸ್ ಮಾಡೋಕ್ಕೆ ಇವತ್ತು ಸಕಲ ಸಿದ್ಧತೆ ಮಾಡಿ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಸಪೋರ್ಟ್ ಮೂಲಕ ಮತ್ತು ಪೊಲೀಸ್ ಇಲಾಖೆ ಸಪೋರ್ಟ್ ಮೂಲಕ ಈ ಜಾತ್ರೆಯನ್ನು ಸಕ್ಸಸ್ ಉಳಿಸಿದ್ವಿ ಎಲ್ಲ ಭಕ್ತರು ಕೂಡ ನಡೀತಕ್ಕಂಥ ಐದು ದಿವಸದ ಜಾತ್ರೆಯಲ್ಲಿ ಸುಮ್ಮ ಬಂದು ಭಾಗವಹಿಸಿ ರಾಮ ಶ್ರೀರಾಮನ ದರ್ಶನ ಪಡ್ಕೊಂಡು ಅದರಲ್ಲಿ ಮನೆ ಮಾಡ್ತೀವಿ ಹಾಗೂ ಯಾರಿಗೂ ಅಡಚಣೆ ಆಗಲಿಕ್ಕೆ ಆ ಭಗವಂತ ಕಾಪಾಡಲಿ ಅಂತ ಈ ಪಿನ ಹದಿಮೂರಿಂದ ಹದಿನಾರು ಶಾಸಕರು ನಮ್ಮ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಿದ್ದಾರೆ ಬೆಳಗ್ಗೆ ಬೆಳಗ್ಗೆ ಸಹ ನನ್ನ ಮಾರ್ಕ್ ವಿಷಯ ಮೂಡಿಸಿದೆ ಕೆಲವರು ತಿರುಗೋಸ್ಕರ ಮಾತಾಡ್ತಾರೆ ಈ ಗಾಳಿಯಲ್ಲಿ ಗುಂಡಾರಿಸ್ಬಿಡ್ತಾರೆ ಈ ಜನ ಟೈಮಲ್ಲಿ ನಂದುಲಿ ಅಂತ ಮಾತಾಡ್ತಾ ಇರ್ತಾರೆ ಹಾಗೆ ಕೆಲವರು ಮಾತಾಡ್ತಾ ಇರ್ತಾರೆ ಯಾರ ಅವ್ರ ಸಂಪರ್ಕದಲ್ಲಿದ್ದಾರೆ ನಿಮಗೆ ಸಂಪರ್ಕ ನಮಗೆ ಗೊತ್ತಿಲ್ಲ ಸದ್ಯ ಹೇಳ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಇದು ಬಿಜೆಪಿ ಬರ್ತಾರೆ ಅನ್ನೋದಕ್ಕೆ ಕೌಂಟ್ರ ಅಂತ ಖಂಡಿತವಾಗ್ಲೂ ಅವರವರ ಕಿತ್ತಾಟ ಹೇಗಿದೆ ಅಂತ ಬಹಿರಂಗವಾಗಿದೆ ಆಲ್ರೆಡಿ ಬಹಿರಂಗವಾಗಿದೆ ಜಗತ್ ಇನ್ನು ಎರಡು ವರ್ಷ ಪೂರ್ತಿ ಆಗೋ ಒಳಗಡೆ ಕಾಂಗ್ರೆಸ್ ಸರ್ಕಾರದ ಕಿತ್ತಾಟ ನೋಡಿದ್ರೆ ಎಲ್ಲರ ನಂತರ ಎಲ್ಲಾ ಒಂದು ಹೊಸ ಶಕ್ತಿ ಭಯವಾಗುತ್ತಾಗಿದೆ ಭಯ ವಾತಾವರಣ ಉಂಟಾಗಿದೆ ಇವರು ಮಾಡೋ ಕಿತ್ತಾಡದಿಂದ ಎಲ್ಲಿ ಭಯ ಇಲೆಕ್ಷನ್ ಮಾಡಿಬಿಡ್ತ ಮತ್ತೆ ಎಲ್ಲಿ ಎಲೆಕ್ಷನ್ ಆಗಿಬಿಡುತ್ತೋ ಭಯ ಆಗ್ತದೆ ಇನ್ನೂ ನಾವು ಇನ್ನೂ ಎರಡು ವರ್ಷ ಕಂಪ್ಲೀಟ್ ಮಾಡಿಲ್ಲ ಅದರಲ್ಲಿ ಇವರು ಕಿತ್ತಾಡ್ ನೋಡ್ತಿದ್ರೆ ಬಹುಶಃ ಮೊದಲ ಇದ್ದಿರ್ತಕ್ಕಂಥ ಅಡ್ಮಿನಿಸ್ಟ್ರೇಟಿವ್ ಕಂಟ್ರೋಲ್ ಎಲ್ಲೋ ಸಿದ್ದರಾಮಯ್ಯವರು ಮುತ್ತ ಕಳ್ಕೊಂಡಿದ್ದಾರೆ ಅನ್ನೋದನ್ನ ಅದು ಜಗತ್ ಕಾಣಿಸ್ತಾ ಇದೆ ಅಂತ ನಮ್ಮ ನಮ್ಮ ಅನಿಸಿಕೆ ಶಾಸಕನಾಗಿ ನನ್ನ ನನಗೆ ಯಾಕಂದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಆ ಕಡೆ ನೋಡಿದ್ರೆ ರಾಜಣ್ಣ ಮಾತಾಡ್ತಾರೆ ಈ ಕಡೆ ಜಮೀರ್ ಮಾತಾಡ್ತಾರೆ ಇದು ಏನಾಗಿದೆ ಅಂತಂದ್ರೆ ಅರ್ಥ ಆಗ್ತಾ ಇಲ್ಲ ಏನಾಗ್ತಿದೆ ಅಂತ ಅರ್ಥ ಆಗ್ತಾ ಇಲ್ಲ ಒಂಥರ ಮೂಕಪಕ್ಷರಾಗಿ ನೋಡ್ತಾ ಇದ್ದೀವಿ ಇದು ಸರ್ಕಾರ ಇಲ್ಲ ಏನಾದರೂ ರೈತರ ಸಂತೆನಾ ಗೊತ್ತಾಗ್ತಾ ಇಲ್ಲ ಸರ್ಕಾರ ರೀತಿಯಲ್ಲಿ ಯಾರಿಗೂ ಭಯ ವ್ಯಕ್ತಿ ಇಲ್ಲದೆ ಏನೇ ಒಂದು ಒಂದು ಚೌಕಟ್ಟಿನ ಒಳಗಡೆ ಇದ್ದಾಗ ಒಂದು ಸಂಸಾರ ಅಂತ ಮೇಲೆ ಒಂದು ನಾಲ್ಕು ಕೋಟಿ ಒಳಗಡೆ ಮಾತಾಡೋದು ಒಳ್ಳೇದಂತ ಒಂದು ಶಾಸಕನಾಗಿ ನಾನು ಒಂದು ಮಾತನ್ನು ಹೇಳ್ತೀನಿ ಅದರ ಬೀದಿಗೆ ಬಂತಾಕಿ ಬೀದಿನ ಬಾಯಿ ಕೊಂದ ಮಾತ್ರ ಕತ್ತರೆ ಎಲ್ಲ ಒಂದು ಕಡೆ ಹೊಸ ಶಾಸಕ ನೋಡಿದ್ರೆ ಇರೋ ತರಸಕ್ಕೆ ಬಂದಿದ್ವಿ ನಿಮಗೆ ನೋಡಿ ನಿಮಗೆ ನೋಡ್ರೆ ಎಲ್ಲೋ ಒಂದು ಕಡೆ ಭಯ ಸಡ ಆಗಿದೆ ನಿಮ್ಮ ನೋಡೋ ಭಯ ಸ್ಟಾರ್ಟ್ ಆಗಿದೆ ಅದರಿಂದ ಬಹುಶಃ ಮುಂದಿನ ದಿನಿಸಲು ಕೂಡ ಅವರು ಒಳಗಡೆ ಮಾತಾಡ್ಕೊಂಡ್ರೆ ಒಳ್ಳೇದು ಅಂತ ಶಿರಾಮಣ್ಣನ ಸಹ ಹೇಳಿದರು ಸರ್ ಸಹ ಹೇಳಿದರು ಸರ್ ಅದನ್ನ ಹೇಳಿದ್ವಿ ದಿಕೇಶ ಬಿಜೆಪಿ ಬರ್ತಾರೆ ಜನ ಈ ಸೋತ್ ಮಾಡ್ತಾ ಹೋಗಿರ್ತಾರೆ ಈ ಸೋತ್ ಸೋತ್ತು ಮರ್ತೋಬೇಕಾ ಅವಾಗ ಅವಾಗ ಇಗೆ ಗಡಲು ಗುಂಡಾಡ್ತಾರ ಅಂತ ನಮ್ಮ ನಮ್ಮ ಮಳ್ಳಿ ಇದಲ್ಲ ಅಂತ ಅವರೂ ಇಲ್ಲಿ ಸಿರಾಮು ಕೂಡ ಸೇರ್ಬೋದು ಇದು ಅವರದೇ ಸಿದ್ಧಾಂತಗಳು ಅವರಿಗಿದೆ ಇವರದೇ ಸಿದ್ಧಾಂತಗಳು ಇವರದೇ ಇದೆ ಅಂತ ಅಂದ್ರೆ ಬಹುಶಃ ಆ ಮಟ್ಟಕ್ಕೆ ಇದೊಂದು ಗಡೀತಾರೆ ಅಂತ ಅನ್ಬೋದು ಸೋತು ನೆಕ್ಸ್ಟ್ ಏನ್ ಗೆಲ್ಬೇಕು ಅನ್ನೋದು ನೋಡದೆ ಈ ಗಡಲು ಗುಂಡಾಡ್ತ ಜನ ಮೇಲೆ ಮರ್ತೋ ಕೊಡ್ತಾರೆ ಅಂತ ಅವರು ಇವರೂ ಕೂಡ ಸೇರಬಹುದು ಅಂತ ಅಂದ್ರೆ ಅದ್ಯಾಕೋ ನನಗೂ ಗೊತ್ತಿಲ್ಲ ಅವರು ಶಾಸಕನಾಗಿ ನನಗೂ ಗೊತ್ತಿಲ್ಲ ಅವ್ರು ಎನ್ ಡಿ ಎಂಗ್ಲಾ ಕೊಡ್ತಾರೋ ಇಲ್ಲ ಕಾಂಗ್ರೆಸ್ ಪಕ್ಷದ ಉಳ್ಕೊಳ್ತಾರೋ ಅಂತ ನನಗೂ ಗೊತ್ತಿಲ್ಲ ಅವತ್ತು ಮಧ್ಯೆ ಸೋನಿಯಾ ಗಾಂಧಿ ಅವ್ರ ಮಧ್ಯೆ ಅವ್ರ ಫ್ಯಾಮಿಲಿ ದಲ್ಲಿ ಏನ್ ನಡದಿತ್ತೋ ಗೊತ್ತಿಲ್ಲ ಅಧಿಕಾರ ಹಂಚಿಕೆಯಲ್ಲಿ ಏನ್ ನಡ್ದಿ ಅಂತ ಗೊತ್ತಿಲ್ಲ ಬಹುಶಃ ಅಧಿಕಾರ ಹಂಚಿಕೆಯಲ್ಲಿ ಮಾತಾಡಿದ್ರೆ ಬಹುಶಃ ಅವ್ರ ನಡೆ ಒಳ್ಳೇದಂತ ನನ್ನ ಅನಿಸಿದೆ ಅದೇ ಸರ್ ಏನಾದ್ರು ಕಾಂಗ್ರೆಸ್ ಅವ್ರಿಗೆ ಎಚ್ಚರಿಕೆನಾಗ ಚಟ್ ಮಾಡೋದಕ್ಕೆ ಬಿಜೆಪಿ ಮಾಡಕ್ ಹೋಗ್ತಾರೆ ಡಿ ಕೆ ಶಿವಕುಮಾರ್ ಯಾಕಂದ್ರೆ ಮುಂದುವಾಗ್ಬಿಟ್ಟು ಹಿಂದುವರ್ಷ ಸಾಯ್ತೀನಿ ಅಂತ ಹೇಳ್ತಾ ಇದ್ದಾರೆ ಈಗ ಈಗ ಬಹುಶಃ ನನಗೆ ಗೊತ್ತಿದ್ದ ಮಟ್ಟಿಗೆ ನನಗೆ ಕೆಲವು ಪ್ರಕಾರವಾಗಿ ಡಿ ಕೆ ಸಿ ತುಂಬ ನೊಂದಿದ್ದಾರೆ ಅಂತ ನನಗೆ ಮಾಹಿತಿ ತುಂಬ ಮನಸ್ಸು ಬಂದಿದ್ದಾರೆ ಅಂತ ಬಂದಿದ್ದಾರೆ ಯಾಕಂದರೆ ಎಲೆಕ್ಷನ್ ಟೈಮಲ್ಲಿ ಆ ಟೈಮಲ್ಲಿ ಆ ಥರ ಹೋರಾಡಿ ನಿದ್ದೆ ಇಲ್ಲದೆ ಇದು ಇದೆ ಎಲ್ಲ ತನ ಮನ ಎಲ್ಲ ಅರ್ಪೆ ಮಾಡಿ ಇವತ್ತು ಅವರ ಅಧಿಕಾರ ಹಂಚಿಕೆ ಬಂದಾಗ ಕೆಲವರೆಲ್ಲ ಇದ್ದು ಈ ಗಡೆಯ ಗುಂಡಿಸ್ತಾರಲ್ಲ ಎಲ್ಲೋ ಒಂದು ಕಡೆ ನೋಡಿದಾಗ ಒಬ್ಬ ಮನುಷ್ಯ ಆಗಿ ಒಬ್ಬ ಮಾನವತ್ತು ಒಂದು ದೃಷ್ಟಿ ನೋಡಿದಾಗ ಎಲ್ಲೋ ಒಂದು ಕಡೆ ತುಂಬ ನೋವಾಗಿದೆ ಅಂತ ನನಗೆ ಅನಿಸುತ್ತೆ ಆ ನೋವಿನ ಎಲ್ಲಿ ತೊಗೊಂಡು ಹೋಗ್ತೀವಿ ಅಂತ ಈಗ ಈ ಪ್ರಜಾಪ್ರಭುತ್ವ ಎಲ್ರಿಗೂ ಆಸೆ ಇದೆ ಯಾರು ಸಮಯ ರಾಜಕಾರಣದಲ್ಲಿ ಅವ್ರದೇ ಅಂತ ಒಂದ್ ಬದ್ಧತೆ ಇರ್ತದೆ ಆ ಬದ್ಧತೆ ಮೂಲಕ ಏನ್ ತಗೊಂಡೋಗುತ್ತೆ ಅಂತ ನಾವು ಕಾರ್ ನೋಡ್ಬೇಕು ಇನ್ನು ಎರಡು ತಿಂಗಳಲ್ಲಿ ಏನೋ ಒಂದ್ ಆಗುತ್ತೆ ಬಟ್ ಕಾದು ನೋಡಬೇಕು ಅಮಿತ್ ಶಾ ಭೇಟಿ ಅಮಿತ್ ಶಾ ಭೇಟಿ ಮಹಾರಾಷ್ಟ್ರದಲ್ಲಿ ಅಮಿತ್ ಶಾ ಗೊತ್ತಿಲ್ಲ ಅಮಿತ್ ಶಾ ಭೇಟಿ ಮತ್ತೆ ಈ ಪ್ರಯಾಗ್ರಾಜ್ ಭೇಟಿ ಇವೆಲ್ಲ ನೋಡಿದಾಗ ಇಲ್ಲ ಒಂದ್ಕೊಂಡ್ ನಮಗು ಇದೇನಪ್ಪ ಎಲ್ಲೋ ಅನ್ಸುತ್ತೆ ನೋಡ್ಬೇಕು ಮುಂದೆ ಕಾದ್ ನೋಡೋಣ ಎಲ್ಲೋಗುತ್ತೆ ಅಂತ ಕಾದು ನೋಡೋಣ ಸರ್ ಗ್ಯಾರಂಟಿಗಳಿಗೆ ಹಣ ಇಲ್ಲ ಈಗ ಸಿಎಂ ಮನೆ ನವೀಕರಣಕ್ಕೆ ಸುಮಾರು ಎರಡು ಪಾಯಿಂಟ್ ಐದು ಕೋಟಿ ಲೋಕಪಿಗಳ ಈಗ ಅನುಮೋದನೆ ಕೊಟ್ಟಿದ್ದಾರೆ ಆ ವಿಚಾರಕ್ಕೆ ನಾವು ನೋಡಿದಾಗ ಏನು ಏನಾಗ್ತಿದೆ ಅಂತ ಗೊತ್ತಿಲ್ಲ ಸಿ ಎಂ ಅವರು ಏನಕ್ಕೆ ನಿರ್ಧಾರ ತಗೊಂಡ್ರೆ ಗೊತ್ತಿಲ್ಲ ತುಂಬಾ ಜ್ಞಾನಿಗಳು ತುಂಬಾ ಮೆದುವಾಗಿ ಸರ್ಕಾರ ನಡೆಸತಕ್ಕಂಥವ್ರು ಯಾರಿಗೂ ಸಿಗದೆ ನಡೆಸೋರ್ ನೋಡಿ ಏನಕ್ಕೆ ಪದೇ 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 ಎಲ್ಲರೂ ಇದ್ರ ಆಹಾರ ಆಗ್ತಾರಂತ ಸಿಎಂ ಗೊತ್ತಾಗುತ್ತೆ ಹಂಡ್ರೆಡ್ ಪರ್ಸೆಂಟ್ ನಾನು ಕೋಲಾರ ಜಿಲ್ಲೆ ಬಗ್ಗೆ ಅಪಾರವಾದ ಒಂದು ನಂಬಿಕೆ ಇಟ್ಕೊಂಡಿದ್ದೀನಿ ಲಾಸ್ಟ್ ನಮ್ಮ ಮುಖ್ಯಮಂತ್ರಿ ನಮ್ಗೆಲ್ಲ ಕೇಳಿದ್ದಾರೆ ಏನೇನು ಬರ್ತೈ ಅಂತ ಕೇಳಿದ್ದಾರೆ ನಾನು ನೇರವಾಗಿ ಹೇಳಿದ್ದೀನಿ ಒಂದು ಮಾರ್ಕೆಟ್ ಮತ್ತು ಮೆಡಿಕಲ್ ಕಾಲೇಜು ಇದೆ ಈಗ ಇರ್ತಕ್ಕಂಥ ಮೆಡಿಕಲ್ ಕಾಲೇಜು ದಂಧೆ ಆಗಿದೆ ತುಂಬ ಒಂದು ಅಧ್ವಾನ ಆಗಿದೆ ಮೆಡಿಕಲ್ ಕಾಲೇಜು ಅದು ಕಾಲೇಜಲ್ಲ ಅದು ಅದು ಬೇರೆಯೇ ಸಿಟಿ ಮಾರ್ಕೆಟ್ ಆಗಿದೆ ಅಂತ ಹೇಳಿದ್ದೀನಿ ದಯವಿಟ್ಟು ನಮ್ಮ ಕೋಲಾರ ಜಿಲ್ಲೆ ಮಕ್ಕಳಿಗೆ ಮೆಡಿಕಲ್ ಕಾಲೇಜ್ ಬೇಕು ಅಂತ ಕೂಡ ನಾವು ಹೇಳಿದ್ದೀವಿ ನಾನು ಕೂಡ ಮನವಿ ಕೊಟ್ಟಿದ್ದೀನಿ ಅದಾದಮೇಲೆ ಈಗ ಒಡ್ಡಳ್ಳಿ ಮತ್ತು ನಮ್ಮ ಏನು ಕೋಲಾರ ಮಾರ್ಕೆಟು ಒಡ್ಡಳ್ಳಿ ಮತ್ತು ಕೋಲಾರ ಮಾರ್ಕೆಟು ಮುಳಬಾಗ ಮತ್ತು ಕೋಲಾರ ಮಾರ್ಕೆಟು ನಮ್ಮ ಸೌತ್ ಇಂಡಿಯಾದಲ್ಲೇ ಪ್ರತಿಷ್ಠಿತ ಮಾರ್ಕೆಟ್ಗಳು ಬೀಸಾ ಬಿಗ್ ಮಾರ್ಕೆಟ್ಗಳು ದಯವಿಟ್ಟು ಕೋಲಾರ ಮತ್ತು ಏನು ಮೂರು ಮಾರ್ಕೆಟ್ ಬೇಕು ಅಂತ ಕೇಳಿದ್ವಿ ಏಳನೇ ತಾರೀಕು ನಾನು ಕೂಡ ಕಾದು ನೋಡ್ತಾ ಇದ್ದೀನಿ ಕೊಡ್ತಾರೋ ಇಲ್ಲ ಏನಾದರೂ ಬರೀ ಜಂಪ್ ಕೊಡ್ತಾರೋ ಇಲ್ಲ ಅಂತ ಕಾದ್ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ಬೋದು ಜಿಲ್ಲಾ ಉಸ್ತುವಾರಿ ಸಚಿವರು ಈಗ ಮೊದಲು ಶ್ರೀರಾಮುಲು ಇದಲ್ಲ ಸರ್ಕಾರ ನಡೆಸ್ಬೇಕಾದ್ರೆ ಶ್ರೀರಾಮ್ಲು ಸರ್ಕಾರ ನಡೆಸ್ಬೇಕಾದ್ರೆ ಈಗ ಇವರು ಒಂಥರ ಶ್ರೀರಾಮುಲು ಗ್ರೇಟ್ ನಮ್ಮ ನಮ್ಮನೇಲ್ ಕೇಳ್ತಾರೆ ಮಾತನಾಡಕ್ಕೆ ಈಗ ಜಿಲ್ಲಾ ಇಬ್ರು ಶಾಸಕರು ಸರ್ ಅಂದ್ರೆ ಕಾಂಗ್ರೆಸ್ನವರು ಸ್ವತಃ ಮೇಲೆ ನಾನು ಮಾಧ್ಯಮದಲ್ಲಿ ತುಂಬಾ ನೋಡ್ತಾ ಇದ್ದೀನಿ ಯಾಕಂದ್ರೆ ಈಗ ಕಾಂಗ್ರೆಸ್ ಅಲ್ಲಿ ಜಿಲ್ಲೆಯಲ್ಲಿ ಕೆಲವು ಅಸಮಾಧಾನ ಆಗಿರ್ತಕ್ಕಂಥ ವಿಷಯ ನಾನು ನೋಡ್ಬಾಡ್ತಾ ಇದ್ದೀನಿ ಸೊ ಆದ್ರೆ ಎಲ್ಲೋ ಒಂದ್ ಕಡೆ ಒಂದು ಮೊನ್ನೆ ನಾನು ಹೇಳಿಕೆ ಕೂಡ ನಮ್ಮ ಕೂಡ ನೋಡಿದ್ರೆ ಸಚಿವರು ಯಾರು ಬರ್ಲಿ ಯಾರು ಬರ್ದೆ ಇಲ್ಲಿ ಸರ್ಕಾರಿ ಕ್ರಮ ನಡೆಯೇ ನಡೆಯುತ್ತೆ ಅಂತ ಒಂದು ಮಾತಾಡುತ್ತೆ ಒಂದು ನಾಲ್ಕೈಲ್ಲಿ ಶಾಸಕ ಸರ್ಕಾರ ನಾವೆಲ್ಲ ಗೆದ್ದಿರ್ದಿ ನಿಮ್ ಸರ್ಕಾರ ಅದಲ್ವಾ ನಾವೇ ಇಲ್ಲ ನಿಮ್ಮ ಸರ್ಕಾರ ಇಲ್ಲ ಅದಲ್ವಾ ಇನ್ನೂರ ಇಪ್ಪತ್ನಾಲ್ಕು ಒಂದು ಕೂಡಿ ಸರ್ಕಾರ ಆಗಿರೋದು ಯಾರಿರ್ಲಿ ಯಾರು ಇರಲಿ ಇರಲಿ ನನ್ನ ಮಾತು ತುಂಬಾ ನೋವ್ತು ನಮಗೂ ಕೂಡ ನೋವಾಯಿತು ನಾನು ಸಚಿವರಿಗೆ ನೇರವಾಗಿ ಮಾತು ಕೇಳ್ತೀನಿ ನಿಮ್ಮ ಜಿಲ್ಲಾಡಿದ ಕರೆಕ್ಟ್ ಆಗಿದ್ಯಾ ಒಬ್ಬ ಶಾಸಕರಾಗಿ ಇವತ್ತೇ ನನಗೆ ಇನ್ವಿಟೇಷನ್ ಬಂದಿಲ್ಲ ಜನಪರ ಜನಪರವತ್ತು ನಾನು ಇನ್ವಿಟೇಷನ್ ಬಂದಿಲ್ಲ ನನಗೆ ಎಲ್ಲೋ ಬಂದು ನಮ್ಮನೆ ಕಾರ್ಡ್ ಕೊಟ್ಟೋಗಿದ್ದಾರೆ ನಮ್ಮ ಕಾರ್ಡ್ ಕೊಟ್ಟೋಗಿದ್ದಾರೆ ಯಾವ ಸ್ವಾಭಿಮಾನ ಬಿಟ್ಟು ಬರಲಿ ಇಷ್ಟನೇ ಸ್ವಾಭಮಾನ ಸ್ವಾಭಿಮಾನ ಬಿಟ್ಬರ್ತಕ್ಕಾಗುತ್ತೆಲ್ಲರೂ

ನನ್ನ ನಿಮ್ಮ ವೈಯಕ್ತಿ ಕೂಡ ಮಾಡ್ತಾ ಇಲ್ಲ ಆದ್ರೆ ನನ್ನ ಇದೆ ಇದು ನನಗೂ ಒಂದು ನೋವಿದೆ ಬೆಳಗ್ಗೆ ನೀವು ಯಾರೋ ಮಾಡಿದ್ ಕೇಳಿದ್ರಿ ಎರಡಂತ ತಕ್ಷಣ ಫೋನ್ ಮಾಡಿ ಎ ಡಿಸಿ ಅವರಿಗೆ ಡಿಸಿ ಅವರಿಗೆ ಫೋನ್ ಮಾಡಿ ಕೇಳಿದೆ ನಾನು ನೀವು ನನ್ ಅಂತ ಇಲ್ಲ ಕಳೆದಿಲ್ಲ ಅಂತ ಇವತ್ತು ಲಕ್ಷಾಂತರ ಲಕ್ಷ ಕೋಟ್ಯಂತ ರೂಪಾಯಿ ನ ಎಸ್ ಸಿ ಪಿ ಅಮೌಂಟ್ ಅಲ್ಲಿ ಯೂಸ್ ಮಾಡಿಕೊಂಡು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ರಿ ಯಾಕೋ ತರಕ್ಕೆ ಜಾತ್ರೆ ಜಾಗ್ರತೆ ಕೂಡ ಇಲ್ಲ ನಿಮ್ಮದು ಕಾರ್ಯಕ್ರಮ ಹವಾಮಾನ ಆಯಿತು ಕಾರ್ಯಕ್ರಮ ಇದು ಸರ್ ಜಿಲ್ಲೆಯ ಹಲವು ಮೂರು ತಾಲೂಕುಗಳು ಮಾತ್ರ ಮೂರು ತಾಲೂಕುಗಳು ಮೀಸಲಾತಿ ಬರುವಂತ ಸೊ ಅವ್ರನ್ನ ಪ್ರತ್ಯೇಕವಾಗಿ ಕಾರ್ಯಕ್ರಮ ಮಾಡ್ಕೊಳ್ಳಲಿ ಒಂದು ದಿವಸ ನಾವು ತರ್ಸ್ಬೇಕಾದ್ರೆ ಇದು ಏನೇನು ನಡೀತಾ ಗೊತ್ತಿದೆ ನನಗೂ ಗೊತ್ತಿದೆ ಗೊತ್ತಿಲ್ಲ ನಾನು ಪ್ರಜಾಪ್ರಭುತ್ವದ ಶಾಸಕನಾಗಿದ್ದೀನಿ ಬಹುಶಃ ನೀವು ಕಾಂಗ್ರೆಸ್ ಇರ್ಬೋದು ನಾನು ಜೆಡಿಎಸ್ ಇರ್ಬೋದು ಪ್ರಜಾಪ್ರಭುತ್ವ ಪ್ರತಿನಿಧಿ ನಮಗೆ ಗೌರವ ಸಿಕ್ಕ ಜಾಗದಲ್ಲಿ ನಮಗೂ ಜಾಗ ಇದೆ ಆ ಜಾಗದಲ್ಲಿ ನಾವು ಹೋರಾಟ ಮಾಡ್ತಿದ್ದೀವಿ ಈ ತಪ್ಪು ನೀವು ಮಾಡ್ತಾ ಇರೋದು ಶುದ್ಧ ತಪ್ಪು ನೀವು ನಿಮ್ಗೆ ಇರ್ಬೋದು ಸಾವಕರ್ತಾನೆ ಇರ್ಬೋದು ಇರ್ಬೋದು ಆದ್ರೆ ನಮ್ಗ ಬಿಟ್ ಮಾಡ್ತಕ್ಕಂಥ ಕಾರ್ಯಕ್ರಮ ಇದಾವಲ್ಲ ತಪ್ಪಾಗುತ್ತೆ ಗುಂಪುಗಾರ ಕಡಾಖಂಡಿತವಾಗಿ ಧೈರ್ಯವಾಗಿ ಹೇಳ್ತೀನಿ ನಿಮ್ಮಿಂದ ಕೋಲಾರದಲ್ಲಿ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ ಬೇರೆ ನೇರ ಅಲ್ಲ ನಿಮ್ಮೆಲ್ಲಾ ಶಾಸಕರು ಒಗ್ಗಟ್ಟಾಗಿ ಎತ್ಕೊಂಡು ಸಿ ಎಂ ಸಿಎಂ ಕೊಡೋಲ್ವಾ ಸಿಎಂ ಎಂ ನಾವು ಒಗ್ಗಟ್ಟಿಲ್ವಾ ಕೋಲಾರ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕಂತ ನಿಮ್ಗೆ ಏನಿಲ್ವಾ ನಿಮ್ಗೆ ಆ ಪದ್ಧತಿ ಇಲ್ವಾ ನಿಮ್ಗೆ ನಿಮ್ಮಲ್ಲೇ ಒಳಗೊಬ್ಬ ಕಾರ್ಯಕ್ಕೆ ಇಟ್ಕೊಂಡು ಇನ್ನೊಬ್ಬರ ಬಗ್ಗೆ ಬಟ್ಟೆ ತೋರಿಸ್ತೀರಿ ನಾನು ಹೇಳ್ತೀನಿ ನಾನು ವೈಯಕ್ತ ಹೇಳ್ತೀನಿ ಒಬ್ಬ ಎಡಿ ಸಿ ಪ್ರಶ್ನೆ ಮಾಡ್ತೀನಿ ಒಬ್ಬ ಡಿ ಸಿ ಪ್ರಶ್ನೆ ಮಾಡ್ತೀನಿ ಕನ್ನಡ ಮತ್ತು ಸಂಸ್ಥೆಯ ಪ್ರಶ್ನೆ ಮಾಡ್ತೀನಿ ಕರೆದಿರ ನೀವು ಮನೆಗೆ ಬಂದು ಕಾರ್ಡ್ ಕೊಟ್ಟೋಗಿದ್ದೀರಿ ಅಂದ್ರೆ ಬೇರೆ ಕಾಂಗ್ರೆಸ್ ಅವ್ರಿಗೆಲ್ಲ ಫೋನ್ ಮಾಡಿ ಡಿ ಸಿ ಕರಿತೀರಿ ಅಲ್ಲ ಜೆಡಿಎಸ್ ಅವ್ರದ್ದು ನಿಮ್ಗೆ ಸ್ವಲ್ಪ ಇದೆಯಾ ನಿಮ್ಮ ವಿಶ್ವಾಸಕ್ಕೆ ತಗೊಂಡಿದ್ದು ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು ಸರ್ ಎಲ್ಲರೂ ವಿಶ್ವಾಸ ತಗೊಂಡ್ರೆ ಖಂಡಿತ ಮಾಡ್ಬೋದಿತ್ತು ಖಂಡಿತ ಮಾಡ್ಬೋದಿತ್ತು ಅದನ್ನು ನನಗೆ ಗೊತ್ತಿಲ್ಲ ಅವತ್ತು ಕೆಡಿ ಪಿ ಮೀಟಿಂಗ್ ಇತ್ತು ನಮ್ಮ ತಾಂಡಿದವರು ಒಂದು ಇವರಿಗೆ ಎ ಸಿ ಒಂದು ಮಾತ್ರ ಹೇಳಿದ್ದು ಅಲ್ಲಿ ತನಕ ನನಗೆ ಕಾರ್ಯಕ್ರಮ ಬಗ್ಗೆ ಗೊತ್ತಿಲ್ಲ ಪೂರ್ವ ಸಮ ಬಗ್ಗೆ ಗೊತ್ತಿಲ್ಲ ಇತ್ತೀಚೆಗೆ ತುಂಬಲ ಮತ್ತೆ ಆಗ್ಬೋದು ಮತ್ತು ಡಿ ಸಿ ಬಿಲ್ ಸಂಬಂಧಪಟ್ಟಂಗೆ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ನಾನು ನಮ್ಮ ಡಿ ಸಿ ಅವರು ಬಂದಿದ್ದಕ್ಕೆ ನಾನು ಸಮುದ್ರ ಅಂದ್ಕೊಂಡೆ ತುಂಬಾ ವಿದ್ಯಾವಂತರು ಚಾಮರಾಜ್ರು ಒಳ್ಳೆ ಹೆಸರು ಮಾಡಿದ್ದಾರೆ ಪ್ರಬೋದರು ಅಂದ್ಕೊಂಡೆ ಯಾಕಿಂದ ಈ ತರವರು ಪಂಗಡ ಕೊಳಗಾಗ್ತಾರೋ ನನಗೂ ಅರ್ಥ ಆಗ್ತಾರೆ ಯಾಕೆ ಒಂದೇ ಗುಂಪು ಆಗ್ತಾರ ಆಗ್ತಾರಂತ ನನಗಂತೂ ಅರ್ಥನೇ ಆಗ್ತಾರೆ ಏನಕ್ಕಿದೆ ನನಗೂ ಅರ್ಥ ಆಗ್ತಾರೆ ಅದು ಡಿ ಸಿ ಅವರು ಲಾಸ್ಟ್ ಡೇ ಪ್ರೋಗ್ರಾಮ್ ಮಾಡಿ ಬನ್ನಿ ಇವಾಗಾದ್ರೂ ಬನ್ನಿ ಅಂತ ಕರೀತಾರೆ ಈ ಬಿಗ್ಳುಡ್ಗೆ ಬನ್ನಿ ಅಂತ ಕರೆದಾಗಿದ್ದಾರೆ ಮೊದಲು ಬಂದಿಲ್ಲ ಬಿರು ಹುಡುಗ ಬನ್ನಿ ಅಂತ ಅದಲ್ವಾ ನಾನು ಕೇಳಿದೆ ನೀವು ನಮ್ಮನ್ನು ಕರೆದಿದ್ರೆ ಅದನ್ನು ಮರ್ತೋದೆ ಅಂತ ಹೇಳ್ತಾರೆ ಇದು ಯಾವೇ ನಂಗೂ ಶಾಬ್ಲ ಇದೆಯಲ್ಲ ಇದೆಯಲ್ಲ ನಮ್ಮ ಚಿಕ್ಕ ಪಕ್ಷ ಇರ್ಬೋದು ಇದೆಯಲ್ಲ ಮರೆಯದ ಬಿಟ್ಟು ಕಾರ್ಯಕ್ರಮ ಬರೋಕ್ಕಾಗುತ್ತಾ ಖಂಡಿತವಾಗಲಿಲ್ಲ ಅದನ್ನು ಅದು ನಮ್ಮ ಎಂ ಪಿ ಅವ್ರು ಹೋಗಿದ್ದಾರೆ ಅದು ಉದ್ಘಾಟನೆಗೆ ಹೋಗಿ ಬಂದವ್ರೆ ಅವ್ರು ಯಾವ ಕಾಲ ಹೋಗ್ತಾ ಇರ್ತಾರೆ ಅವ್ರಿಗೆ ಏನಾರ ಯಾವ ಕಾರ್ಯಕ್ರಮ ಅನ್ಯ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ನಾನು ಗೊತ್ತಿಲ್ಲ ಗೊತ್ತಿಲ್ಲ ಹೋಗ್ತಾ ಇರಲಿಲ್ಲ ಅವರು ಅವರು ಹೋಗ್ತಾ ಇರಲಿಲ್ಲ ಗೊತ್ತಾದ್ಮೇಲೆ ಮತ್ತೆ ಹೇಳುವ ನನಗೆ ಗೊತ್ತಾಗಲಿಲ್ಲ ಅಂದ್ರೆ ಅದರಿಂದ ಅವ್ರಿಗೂ ಕೂಡ ಒಬ್ಬ ಪಿಡಿಯ ಯಾರು ರವಿ ಲಿಂಗ್ಸ್ ಪಟ್ರು ಕೊಟ್ಟು ಅವ್ ಎಂ ಪಿಗೆ ರವಿ ಲಿಂಗ್ಸ್ ಪಟ್ರು ಪಿ ಡಿ ಸ್ವಾಗತ ಸಮಿತಿ ಇತ್ತು ಸ್ವಾಗತ ಕಮಿಟಿ ಇತ್ತು ಪ್ರೋಟೋಕಾಲ್ ಕಮಿಟಿ ಇತ್ತು ಆ ಪ್ರೋಟೋಕಾಲ್ ಕಮಿಟಿ ವಹಿಸಬೇಕಾಗಿತ್ತು ಸ್ವಾಗತ ಕಮಿಟಿಗಿತ್ತು ಅವ್ರು ಬಂದು ನಮ್ಗೆ ಇನ್ವೈಟ್ ಮಾಡೋದು ಧರ್ಮ ಅದು ಅದು ಪ್ರೋಟೋಕಾಲ್ ಅಂತಾರ ಇದೆ ಅಧಿಕಾರ ಪರಮಾವಧಿ ಬಂದಾಗ ಅದು ಇದೇ ತರ ಆಗೋದಲ್ಲ ಆಗೋದು ಒಳ್ಳೇದಾಗ್ಲಿ ಬಹುಶಃ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಯಾವ ಡಿಸ್ಟಿಕ್ ಮಿನಿಸ್ಟ್ರಿ ನಡೆಸ್ಕೊಂಡಿಲ್ಲ ಓಪನ್ ಆಗಿರ್ತೇನೆ ನಾನು ಕೂಡ ಏಳು ವರ್ಷದಿಂದ ಎಂಟು ವರ್ಷದ ರಾಜಕಾರಣ ಮಾಡ್ತಿದ್ದೀನಿ ಯಾವ ಈ ಥರ ಕ್ರಮ ನಡೆಸ್ಕೊಂಡಿಲ್ಲ ಯಾರು ಬರಲಿ ಯಾರು ಬರಲಿ ಸರ್ಕಾರಿ ಕ್ರಮ ಇದ್ರೆ ಇದು ಕೋಲಾರ ಜಿಲ್ಲೆ ಆ ಮಟ್ಟಕ್ಕೆ ಸಿ ಸಿ ಲೋನ್ ಸಂಬಂಧಪಟ್ಟಂತೆ ಸಾಕಷ್ಟು ಸವಾಲು ಇದಾವೆ ಜಿಲ್ಲೆ ಜಲವಂತ ಸಮಸ್ಯೆಗಳು ಸಾಕಷ್ಟು ಇದಾವೆ ಬ್ಯಾಂಕ್ ಆಗಿದೆ ಹೆಣ್ಣು ಲೋನ್ ಸಿಗ್ತಾರೆ ಅದ್ರ ಬಗ್ಗೆ ನಿಮ್ಗೆ ಗಮನ ಇಲ್ಲ ಅದ್ರ ಬಗ್ಗೆ ನಿಮ್ಗೆ ಗಮನ ಇಲ್ಲ ಕೆ ಎಲೆಕ್ಷನ್ ನಡೀಬೇಕು ಅದ್ರ ಬಗ್ಗೆ ನಿಮ್ಗೆ ಗಮನ ಇಲ್ಲ ಧೈರ್ಯ ಹಾಳಾಗ್ತಿದೆ ಗಮನ ಇಲ್ಲ ಅಭಿವೃದ್ಧಿ ಕುಂಠಿತವಾಗುತ್ತೆ ಗಮನ ಇಲ್ಲ ನಗರಾಭಿವೃದ್ಧಿ ಸಚಿವರು ನೀವೆಲ್ ದುಡ್ಡಾಕ ಎಲ್ಲಿ ಸ್ಪೆಷಲ್ ಫಂಡ್ ದೃಷ್ಟಿ ನೀವ್ ಹೇಳ್ಬೇಕಾಗ್ತದೆ ವಿಷಯ ವಿಶಾಖವ ನೀವ್ ಹೇಳ್ಬೇಕಾಗುತ್ತೆ ಇವೆಲ್ಲಾ ಬಿಟ್ಟು ನೀವು ಇಲ್ಲಿಂದ ಬೆಂಗಳೂರು ರಾಜಕಾರಣ ಬಗ್ಗೆ ಸಾಧಾರ ಮಾಡಕ್ ಬರ್ತಾ ಇದೀವಿ ನಾವೆಲ್ಲ ಕೇಳೋದು ಒಂದೇ ಸಚಿವರಿಗೆ ಜಿಲ್ಲಾ ಸಚಿವ ಕೇಳೋದು ಏನ್ ಗೊತ್ತಾ ಒಂದ್ ರೆಸ್ಪೆಕ್ಟ್ ಶಾಸಕರ ವಿರುದ್ಧ ಶಾಸಕರು ಭ್ರಷ್ಟಾಚಾರದ ಆರೋಪ ನಾವು ನಾವು ತಮಾಷೆ ನೋಡ್ತಾ ಇದೀವಿ ನಾವು ತಮಾಷೆ ನೋಡ್ತಾ ಇದೀವಿ ಹೆಂಗೆ ಅಂತಂದ್ರೆ ಅವ್ರು ಕಚಾಡ್ತಾವ್ರಿ ಇಲ್ಲಿ ಕಾಂಗ್ರೆಸ್ನ ಭಯಂಕರ ಕಚಾಡ್ತಾವ್ ನೋಡ್ತಾ ಇದೀವಿ ಕಚಾಡ ಕಚಾಡ ಅಂತ ಸರ್ಕಾರ ನಿಮ್ದು ಪೆನ್ ನಿಮ್ದು ಪೇಪರ್ ನಿಮ್ದು ಕಚಾಡ್ತಾ ಇದೀವಿ ಜನ ಹೆಂಗ್ ನಗೀತಾವ್ರ ಅಂತ ನಗ ಮಾಡ್ತಾ ನೋಡುವ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಯಾಕಂದ್ರೆ ಕುಯ್ಯೋ ಕುಯ್ಯೋ ಅಂತ ಹೋಗ್ತಿದ್ರಲ್ವಾ ನಿಮ್ಗೆ ಗೊತ್ತಾಗ್ತಾ ಇಲ್ಲ ರೈತರ ಸಂಸ್ಥೆ ಆಡಾಕ್ತಾ ಇದೀವಿ ಹಂಡ್ರೆಡ್ ಪರ್ಸೆಂಟ್ ಎಷ್ಟೊಂದು ಸಮಸ್ಯೆಗಳು ಜಿಲ್ಲೆ ಅಂತಂದ್ರೆ ಅಷ್ಟೊಂದು ಸಮಸ್ಯೆಗಳಿದ್ದಾವೆ ಆ ಸಮಸ್ಯೆಗಳ ಬಗ್ಗೆ ಒಬ್ಬರಿಗೂ ಜ್ಞಾನ ಇಲ್ಲ ಒಬ್ಬರಿಗೂ ಇಲ್ಲ ಯಾವಾಗ್ಲೂ ವರ್ಷಕ್ಕೆ ಮಾಡ್ತಾರೆ ಅವ್ನ್ ಬಿಟ್ಟು ಇವ್ ಬಿಟ್ಟು ರೆಡಿ ಅಷ್ಟೇ ಸಮಸ್ಯೆಗಳೇನು ಎಲ್ಲಿದೆ ಯಾವ ರೀತಿ ಇದೆ ಅವನು ನಡೀತಾ ಇಲ್ಲ ಹೊಡಿತಾ ಇದಾರೆ ಏನಾಗುತ್ತೆ ಅಪ್ಪ ಅಮ್ಮ ಮನೆ ಯಾವಾಗ ಕಂಟ್ರೋಲ್ ತಪ್ಪುತ್ತೆ ಮೆಂಬರ್ಸ್ ಅದಕ್ಕೆ ಕಂಟ್ರೋಲ್ ತಪ್ಪತ್ತಾರೆ ಇವತ್ತು ಕೋಲಾರ ಜಿಲ್ಲಾ ಆಡಳಿತ ಇದೇ ರೀತಿ ಆಗ್ತಾ ಇದೇ ರೀತಿ ಆಗ್ತದೆ ಕೋಲಾರ ಜಿಲ್ಲಾಡಳಿತ ಇದೇ ರೀತಿ ಆಗ್ತಾ ಇದೆ ಉಂಡೋನ್ ಮನೆ ಕಣ್ಣು ಜಾಣ ಅಂದ್ಬಿಟ್ಟು ಅದು ಆ ಲೆವೆಲ್ ತಗೊಂಡು ಹೋಗ್ತದೆ ನಮ್ ಮುಂದೆ ಕಾಣಿಸ್ತಾ ಇದೆ ಮುಂದೆ ಕಾಣಿಸ್ತಾ ಇದೆ ಅದರಿಂದ ಆದಷ್ಟು ಬೇಗ ಕಾಂಗ್ರೆಸ್ ಶಾಸಕರು ಹಾಗೂ ಕಾಂಗ್ರೆಸ್ ಮಂತ್ರಿಗಳು ಎಚ್ಚೆತ್ಕೊಂಡು ಆದಷ್ಟು ಬೇಗ ನಮ್ಮ ಜಿಲ್ಲೆ ಅಭಿವೃದ್ಧಿ ಕಡೆ ಗಮನ ಕೊಡ್ತಿರಂತ ಕಿರಿಯ ಶಾಸಕನಾಗಿ ಹೊಸ ಶಾಸಕನಾಗಿ ನಿಮ್ಗೆ ಕೈ ಮುಗಿರ್ತಾರೆ